ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Vijay Narayana Jai Ganesha. ಇಂದಿನ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸಾರು ಮಾಡಬೇಕು, ರುಬ್ಬಬೇಕು, ತೆಂಗಿನಕಾಯಿ ಬೇಕು, ಮಸಾಲೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಬೇಕು ಅನ್ನೋ ಗೋಜಿಲ್ಲದೆ ರುಚಿಕರವಾದ ನಾನು ಪಾಲಕ್ ಸೊಪ್ಪು, ಹೆಸರುಬೇಳೆ, ತೊಗರಿಬೇಳೆ ಹಾಕಿ ಸಾರನ್ನು ಮಾಡಿದ್ದೀನಿ. ಬಹಳ ಅದ್ಭುತವಾಗಿರುತ್ತೆ. ಮಾಡೋ ವಿಧಾನ ನಾನು ಸಂಪೂರ್ಣವಾಗಿ ತೋರಿಸಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ಮತ್ತು ಪ್ರೋತ್ಸಾಹ, ಬೆಂಬಲ ಎಲ್ಲವನ್ನು ಕೊಟ್ಟು ಮರೆಯದೇ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತೆ ಯಾಕೆ ತಡ, ಬನ್ನಿ ಈ ಒಂದು ವಿಡಿಯೋನ ಕಂಪ್ಲೀಟಾಗಿ ನೋಡೋರಂತೆ, ನೀವು ರುಚಿಕರವಾಗಿ ಮಾಡ್ಕೊಳ್ಳೋರಂತೆ. ಇದು ಚಪಾತಿಗೆ, ದೋಸೆಗೆ, ಇಡ್ಲಿಗೆ, ಪೂರಿಗೆ ಎಲ್ಲದಕ್ಕೂ, ಕೊನೆಗೆ ರಾಗಿ ಹಿಟ್ಟಿಗೂ ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂತಾ ಇದ್ರಂತೂ ಸಖತ್ತಾಗಿರುತ್ತೆ. ಮಾಡ್ಕೊಳ್ಳೋಣ ಅಲ್ವಾ? ಬನ್ನಿ ವಿಡಿಯೋನ ಈಗ ಸಂಪೂರ್ಣವಾಗಿ ನೋಡೋವಿರಂತೆ. ನೋಡಿ ಸ್ನೇಹಿತರೆ, ಇಲ್ಲಿ ನಾನು 2 ಪಾವು ಹೆಸರು ಬೇಳೆಯನ್ನು ನೆನೆ ಹಾಕ್ಕೊಂಡಿದ್ದೆ 1 ಅವರಿಂದ. ಈಗ ತೊಗರಿ ಬೇಳೆಯನ್ನು ತೊಳ್ಕೊಂಡಿದ್ದೀನಿ. ಈ ನೋಡಿ, ಈ ಒಂದು ಚಿಕ್ಕ ಪಾವಲ್ಲಿ 2 ಪಾವು ಹೆಸರು ಬೇಳೆ ಹಾಕ್ಕೊಂಡಿದ್ದೆ, ಮತ್ತು 1 ಪಾವು ತೊಗರಿ ಬೇಳೆ ತೊಗೊಂಡಿದ್ದೀನಿ. ಬೇಕಾದ್ರೆ 3 ಪಾವು ನೀವು ಹೆಸರು ಬೇಳೆನೇ ಹಾಕ್ಕೋಬೋದು, ಅಭ್ಯಂತರ ಏನಿಲ್ಲ. ಬಹಳ ಚೆನ್ನಾಗಿರುತ್ತೆ ಮಾತ್ರ. ಒಮ್ಮೆ ಟ್ರೈ ಮಾಡಿ ಹೇಗಿತ್ತು ಅಂತ ಮಾಡಿ ನೋಡಿ, ತಿಂದ ನಂತರ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ತುಂಬ ಚೆನ್ನಾಗಿ ಬರುತ್ತೆ, ಸುಲಭವಾಗಿ ನಾವು ಮಾಡ್ಕೋಬಹುದು. ನೋಡಿ, ಇಲ್ಲಿ ನಾನು 4 ಟೊಮೆಟೊ ತೊಗೊಂಡಿದ್ದೀನಿ ಹುಳಿದು, ಸ್ವಲ್ಪ ಕರಿಬೇವು, ಈರುಳ್ಳಿ 1 ಗೆಂಡೆ, ದಪ್ಪದದ್ದು 1 ಗೆಂಡೆ ಈ ರೀತಿಯಲ್ಲಿ ಹೆಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ಶುಂಠಿ, ಅಡಿಗೆ ಅರಿಶಿನ, ಇಂಗು, ಸಾಸಿವೆ, ಜೀರಿಗೆ, ಜೀರಿಗೆ ಸ್ವಲ್ಪ ಹೆಚ್ಚಾಗಿರಬೇಕು, ಒಣಮೆಣಸಿನ್ಕಾಯಿ ಮತ್ತು ಹಸಿಮೆಣಸಿನ್ಕಾಯಿ, ಪಾಲಕ್ ಸೊಪ್ಪು 6 ಕಂತೆಯನ್ನು ತೊಗೊಂಡಿದ್ದೆ. ಈಗಾಗಲೇ ನಾನು ಹೆಸರುಬೇಳೆ, ತೊಗರಿಬೇಳೆಯನ್ನು ಕುಕ್ಕರಲ್ಲಿ ಕೂಗಕ್ಕಿಟ್ಟಿದ್ದೀನಿ. ಒಂದು 3 ವಿಷಲ್ಲು ನಾನು ತೊಗೊತೀನಿ. ಈಗ ಇದನ್ನೆಲ್ಲನೂ ಅದಕ್ಕೆ ಪಾತ್ರೆಗೆ ಹಾಕಿ ತುಂಬ ಚೆನ್ನಾಗಿ ಮಾಡ್ಕೊಳ್ಳೋಣ ಬನ್ನಿ. ನೋಡಿ, ನಾನು ದಪ್ಪ ತಳದ ಅಲ್ಯೂಮಿನಿಯಂ ಪಾತ್ರೆಯನ್ನು ತೊಗೊಂಡಿದ್ದೀನಿ. ಸ್ಟೀಲ್ ಪಾತ್ರೆ ಆದರೆ ಅಡಿ ಹತ್ತು ಬಿಡುತ್ತೆ, ಹೆಸರು ಬೇಳೆ ಅಲ್ವಾ. ಆದ್ದರಿಂದ ಈ ದಪ್ಪ ತಳದ ಪಾತ್ರೆಗೆ ಒಂದು 3 ಸ್ಪೂನು ಕಡಲೆಕಾಯಿ ಎಣ್ಣೆಯನ್ನು ಗಾಣದಿಂದ ತೆಗೆದಿದ್ದನ್ನು ಹಾಕಿದ್ದೀನಿ. ನೋಡಿ, ಎಣ್ಣೆ ಕಾದು ಬಂದಿದೆ. ಈಗ ಸಾಸಿವೆ ಮತ್ತು ಜೀರಿಗೆಯನ್ನು ಹಾಕ್ಕೊತಾ ಇದ್ದೀನಿ. ಇದು ಚಿಟಪಟ ಅಂತ ಸಿಡಿಬೇಕು. ನೋಡಿ, ಇದು ಸಾಸಿವೆ ಜೀರಿಗೆ ಎಲ್ಲ ಸಿಡಿತಾ ಇದೆ, ನಿಮಗೂ ತೋರಿಸ್ತಾ ಇದ್ದೀನಿ. ಈಗ ನಾವು ಒಣಮೆಣಸಿನ್ಕಾಯಿ ಮತ್ತು ಹಸಿಮೆಣಸಿನ್ಕಾಯಿ ಎರಡನ್ನು ಹಾಕೋಣ. ಖಾರಕ್ಕೆ ಅನುಗುಣವಾಗಿ ಹಾಕೋಣ. ಈಗ ಶುಂಠಿ, ಕರಿಬೇವು, ಈರುಳ್ಳಿ ಎಲ್ಲವನ್ನು ಹಾಕೋಣ. ಇಲ್ಲಿ ಖಾರಕ್ಕೆ ಅನುಗುಣವಾಗಿ ನಿಮ್ಮ ಹಸಿಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯಿ ಎಲ್ಲವನ್ನು ಹಾಕ್ಕೊಳ್ಳಿ. ನಾನು ನಮ್ಮ ಮನೆಯ ಖಾರಕ್ಕೆ ಅನುಗುಣವಾಗಿ ನಾನು ಹಾಕ್ಕೊತಾ ಇದ್ದೀನಿ. ಈಗ ಅದೆಲ್ಲ ಬಾಡ್ ಬಂದಿದೆ. ಈಗ ಈರುಳ್ಳಿ, ಕರಿಬೇವು ಹಾಕ್ಕೊಂಡು ಬಾಡಿಸ್ಕೊಳ್ಳೋಣ. ನೋಡಿ, ಎಲ್ಲ ಪದಾರ್ಥಗಳು ಸಂಪೂರ್ಣವಾಗಿ ಬಾಡ್ ಬಂದಿದೆ. ಅಂದರೆ ಅರ್ಧದಷ್ಟು ಈರುಳ್ಳಿ ಬಾಡಿದೆ. ಈಗ ನಾವು ಹೆಚ್ಚಿಟ್ಕೊಂಡಿರ್ತಕ್ಕಂಥ ಪಾಲಕ್ ಸೊಪ್ಪನ್ನು ಹಾಕ್ಕೊತಾ ಇದ್ದೀನಿ. ಪಾಲಕ್ ಸೊಪ್ಪನ್ನ 2-3 ಸರಿ ಚೆನ್ನಾಗಿ ತೊಳ್ಕೊಂಡು ಹೆಚ್ಚಿಕೊಳ್ಳಿ, ಮಣ್ಣಿನ ಅಂಶ ಇರುತ್ತೆ. ಈಗ ಇದು ಟೊಮೆಟೊನ ಹಾಕ್ಕೊತಾ ಇದ್ದೀನಿ.
ಟೊಮೆಟೊ ಹಾಕ್ಕೊಂಡ್ಮೇಲೆ ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನು ಹಾಕ್ಕೊಂಡಿದ್ದೀನಿ. ಸಾಧ್ಯವಾದಷ್ಟು ಕಲ್ಲುಪ್ಪನ್ನೇ ಬಳಸಿ, ಹುಡಿ ಉಪ್ಪನ್ನು ಅಷ್ಟು ಬಳಸ್ಲಿಕ್ಕೆ ಹೋಗಬೇಡಿ. ನೋಡಿ, ಈಗೆಲ್ಲ ಬೆಂದು ಬಂದಿದೆ. ನಾನು ಉಪ್ಪು ಹಾಕಿದ್ಮೇಲೆ ನೀರಿನ ಅಂಶನೂ ಬಿಟ್ಕೊಂಡಿದೆ, ಟೊಮೆಟೊ, ಈರುಳ್ಳಿ ಎಲ್ಲನೂ. ಈಗ ಇದು ಸಂಪೂರ್ಣ ಆಗ್ತಾ ಬಂತು ಬೆಂದು. ಈಗ ನಾವು ಅಡಿಗೆ ಅರಿಶಿಣವನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿ ಪಾತ್ರೆಯನ್ನು ಕೆಳಗಡೆ ಇಳಿಸ್ಕೊತೀನಿ. ನೋಡಿ ಸ್ನೇಹಿತರೆ, ಪ್ರೆಷರ್ ಇಳಿದಿದೆ. ಇದನ್ನು ತೆಗ್ದಿದ್ದೀನಿ ಮುಚ್ಚಳನ. ನೋಡಿ ಹೇಗೆ ಬೆಂದೋಗಿದೆ ಅಂತ. ಈಗ ಈ ಪಾತ್ರೆಗೆ ಸಂಪೂರ್ಣವಾಗಿ ಹಾಕ್ಕೊತೀನಿ. ನೋಡಿ ಸ್ನೇಹಿತರೆ, ಪಾತ್ರೆಗೆ ಎಲ್ಲವನ್ನು ಹಾಕ್ಕೊಂಡಿದ್ದೀನಿ. ಇದು ಕುದೀತಾ ಕುದೀತಾ ಇನ್ನು ಗಟ್ಟಿ ಹಾಕ್ತಾ ಬರುತ್ತೆ. ಹೆಸರುಬೇಳೆ ಹಾಕಿರೋದ್ರಿಂದ ಸ್ವಲ್ಪ ನೀರಿನ ಅಂಶ ಹೆಚ್ಚಾಗಿ ಹಾಕ್ಕೊಳ್ಳಿ. ನಿಮ್ಮ ಹದಕ್ಕೆ ಅನುಗುಣವಾಗಿ ನೀವು ಹಾಕ್ಕೊಳ್ಳಿ. ಯಾವ ರೀತಿ ನೀವು ಊಟ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ಇದನ್ನು ಸ್ಟೌವ್ನ ಕುದ ಮೇಲೆ ಕುದಿಯೋಕೆ ಇಡ್ತೀನಿ. ನೋಡಿದ್ರಲ್ಲ ಸ್ನೇಹಿತರೆ, ಕುದೀತಾ ಇದೆ. ಹುಳಿ, ಉಪ್ಪು, ಖಾರ ಎಲ್ಲ ಅದ್ಭುತವಾಗಿದೆ. ಒಮ್ಮೆ ಈ ರೀತಿ ಟ್ರೈ ಮಾಡಿ, ರುಬ್ಬೋ ಗೋಜಿಲ್ಲ, ಸುಲಭವಾಗಿ ಆಗೋಗುತ್ತೆ ಸಾರು. ಮಾಡ್ತೀರಾ ಅಲ್ವಾ? ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಈಗ ಕೊನೆಯಲ್ಲಿ ಪುಡಿ ಹಿಂಗನ್ನು ಹಾಕ್ಕೊತಿದ್ದೀನಿ. ಇದು ಎಲ್ಲದಕ್ಕೂ ಸರಿ ಹೋಗುತ್ತೆ, ಊಟಕ್ಕೆ, ತಿಂಡಿಗೆ ಎಲ್ಲದಕ್ಕೂ ಒಮ್ಮೆ ಟ್ರೈ ಮಾಡಿ, ರುಚಿಕರವಾಗಿರುತ್ತೆ. ತಲೆ ಬಿಸಿ ಇರಲ್ಲ, ಆರಾಮಾಗಿ ನಾವು ಮಾಡ್ಕೊಂಡ್ಬಿಡ್ಬೋದು. ಮತ್ತೊಂದು ಆರೋಗ್ಯಕರವಾದ ಹಾಗೂ ಇಂಟರೆಸ್ಟಿಂಗ್ ವಿಡಿಯೋಂದಿಗೆ ನಾಳೆ ಬರ್ತೀನಿ. ಈಗ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಎಲ್ಲರಿಗೂ ನಮಸ್ಕಾರಗಳು. ಜೈ Ganesha. Take care. See you. Bye bye.